ಇದು ಪತ್ರಿಕೋದ್ಯಮನ ಇಲ್ಲಿ ಪತ್ರಿಕಾಗೋಷ್ಠಿ ಕರೆದಿರೋದು ನಮ್ಮ ತಾಲೂಕಿನ ವಿರೋಧ ಪಕ್ಷದವ್ರಿಗೆ ಮತ್ತು ಟೀಕೆ ಮಾಡೋರಿಗೆ ಉತ್ತರ ಕೊಡೋಕ್ಕೆ ಕರೆದಿಲ್ಲ. ನಿಮ್ಮ ಗೊಡ್ಡು ಬೆದರಿಕೆಗಳಿಗೆ ನಮ್ಮ ಕಾರ್ಯಕರ್ತರು, ನಮ್ಮ ನಾಯಕರುಗಳು ಯಾರು ಈ ತಾಲೂಕಿನಲ್ಲಿ ಹೆದರ್ಕಂಥ ಪರಿಸ್ಥಿತಿ ನಮ್ಗೆ ಯಾರಿಗೂ ಇಲ್ಲ. 75% ಈ ತಾಲೂಕಿನ ಜನತೆ, ನಮ್ಮೆಲ್ಲ ಲೀಡ್ರುಗಳು ಡಾಕ್ಟರ್ ರಂಗನಾಥ್, DK Suresh ಅವರ ನೇತೃತ್ವದಲ್ಲಿ ತಾಲೂಕಿನ ಬಗ್ಗೆ, ಅಭಿವೃದ್ಧಿಯ ಚಿಂತನೆ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀವಿ ಹೊರತು ನಿಮ್ಮ ಯಾವುದೋ ಸಣ್ಣ ಇದಕ್ಕೆ ಬೆದರ್ಕೊಂಡು ಅಲ್ಲಿ ಕುಣಿಗಲ್ ಬ್ಲಾಕ್ ಆಗಲಿ, ಹುಲಿಯೂರುದುರ್ಗ ಬ್ಲಾಕ್ ಆಗಲಿ, ನಾವು ಪತ್ರಿಕಾಗೋಷ್ಠಿ ಮಾಡಿ ನಿಮ್ಗೆ ಹೆದರ್ಕೊಂಡು ಪತ್ರಿಕಾಗೋಷ್ಠಿ ಮಾಡ್ತಾ ಇಲ್ಲ. ಮೊದಲನೇದು ಇವತ್ತು ಇಲ್ಲಿ ಎರಡನೇ ಬಾರಿ, ಮೊದಲನೇದು ನಿನ್ನೆ ಕುಣಿಗಲ್ನ ನಮ್ಮ ಬ್ಲಾಕ್ ಅಧ್ಯಕ್ಷರು ಮತ್ತು ನಮ್ಮ ಸನ್ಮಿತ್ರರು ಎಲ್ಲರೂ ಇದೇ ವಿಷಯವಾಗಿ ಕುಣಿಗಲ್ ಬ್ಲಾಕಿಗೆ ಸಂಬಂಧಪಟ್ಟಂಗೆ ಪತ್ರಿಕಾಗೋಷ್ಠಿಯನ್ನು ಮಾಡಿದರು. ಇವತ್ತು ಹುಲಿಯೂರುದುರ್ಗ ಬ್ಲಾಕಲ್ಲಿ ನಾವು ಮಾಡ್ತಾ ಇದ್ದೀವಿ. ಪ್ರತಿ ಬೂತ್ನಲ್ಲೂ, ಪ್ರತಿ ಊರಲ್ಲೂ ಕೂಡ ನಮ್ಮ ಯುವ ನಾಯಕರು, ಯುವ ಮಿತ್ರರು ರೋಚ್ಕೆದ್ದಿದ್ದಾರೆ. ಈ ಅವ್ರು ಆಡಿರ್ತಕ್ಕಂಥ ಕೆಲವು ಮಾತುಗಳಿಗೆ ನಮ್ಮ ನಮ್ಮ ಊರು ಕರ್ಕೊಂಬನ್ನಿ ಪತ್ರಿಕಾ ಮಾಧ್ಯಮದವ್ರನ್ನ, ಇಲ್ಲಾಂದರೆ ನಮ್ಮದೇ ಒಂದು ಪ್ರೊಸೆಷನ್ ಮಾಡಿಸಿ ಹತ್ತಾರು ಸಾವಿರ ಜನ ನಾವು ಯುವಕರೇ ಬರ್ತೀವಿ, ನಾವು ಡಾಕ್ಟ್ರ್ ಪರವಾಗಿ, MP ಅವ್ರ ಪರವಾಗಿ ಕೈ ಜೋಡಿಸ್ತೀವಿ ಅಂತ ಅಂತಾಗ ಪ್ರತಿಯೊಬ್ಬರು ಒತ್ತಡ ಹಾಕ್ದಾಗ ಆ ನಮ್ಮೆಲ್ಲ ಬೂತ್ ನಾಯಕರುಗಳ ಒತ್ತಾಯದ ಮೇರೆಗೆ ನಾವು ಈ ದಿನ MP ಸಾಹೇಬ್ರಿಗೆ, ನಮ್ಮ ಶಾಸಕರಿಗೆ ಕೈ ಬಲಪಡಿಸೋದಕ್ಕೆ ತಾಲೂಕಿನಾದ್ಯಂತ 75ರಿಂದ 80% ಜನ ಸದೃಢವಾಗಿ ಅವರಿಂದ ನಿಂತಿದ್ದೀವಿ ಅಂತ ತಿಳಿಸೋದಕ್ಕೋಸ್ಕರನೇ ಇವತ್ತು ಪತ್ರಿಕೋದ್ಯಮ ಕರೆದಿರೋದು. ಮೊದಲನೇದು, ನಮಗೆ ನೀರಾವರಿನ ಮಾನ್ಯ ದಿವಂಗತ ನಾಯಕರಾದ YK ರಾಮಯ್ಯನವ್ರ ಕಾಲದಲ್ಲಿ ಚಾನಲ್ ಮಾಡಿಸಿ 30 ವರ್ಷಗಳಿಗೂ ಅಧಿಕ ವರ್ಷ ಆದ್ರೂ ಎಷ್ಟು ನೀರು ಬರ್ತದೆ, ಎಲ್ಲಿಗೆ ಬರ್ತದೆ ಅನ್ನೋದೇ ಒಂದು ಮಾಹಿತಿ ಇರಲಿಲ್ಲ. ಮರ್ಕೋನಹಳ್ಳಿ ಡ್ಯಾಮು ಮಹಾರಾಜರ ಕಾಲದಲ್ಲಿ ಅದನ್ನು ನಿರ್ಮಿಸಿದಂಥ ಸಂದರ್ಭ, ಮಾನ್ಯ ವಿಶ್ವೇಶ್ವರಯ್ಯನವರು ಕಟ್ಟಿಸಿದಂಥ ಸಂದರ್ಭದಿಂದನೂ ಕೂಡ ಅದಕ್ಕೆ ಒಂದು ಬಕೆಟ್ ನೀರು ಬರ್ತದ, 1 TMC ನೀರು ಬರ್ತದ, ಅರ್ಧ TMC ನೀರು ಬರ್ತದ, ಒಂದು ಬಕೆಟ್ ನೀರು ಬರ್ತದ, ಯಾರಿಗೂ ಗೊತ್ತಿರಲಿಲ್ಲ. ಅದನ್ನು ನಮ್ಮ ಸನ್ಮಾನ್ಯ ನಮ್ಮ ಜನಮೆಚ್ಚಿದ ನಾಯಕ, ರಾಷ್ಟ್ರ ಕಂಡದಂಥ ಅಪ್ರತಿಮ ಹೋರಾಟಗಾರ ನಮ್ಮ ಸಂಸದರಾದ ಸುರೇಶ್ ಅವರು ಅದನ್ನು ನಮ್ಮ DK Shivakumar ಸಾಹೇಬರು ಜಲಮಂತ್ರಿ, ನೀರಾವರಿ ಮಂತ್ರಿಗಳಾಗಿದ್ದಾಗ ಅದನ್ನು ಅಲೋಕೇಶನ್ನ 1 TMC ನೀರನ್ನ ಮರ್ಕನಹಳ್ಳಿಗೆ ಅಲೋಕೇಶನ್ ಮಾಡಿಸಿದ್ರು. ಅದನ್ನು ನಮ್ಮ ಪರಮಪೂಜ್ಯ ಶ್ರೀ ಶ್ರೀ ನಿರ್ಮಲಾನಂದ ಸ್ವಾಮೀಜಿಗಳು ಮೊನ್ನೆ ಕುಣಿಗಲ್ಲು ಕನ್ನಡ ಭವನ ಉದ್ಘಾಟನೆ ಸಂದರ್ಭದಲ್ಲಿ ಬಂದಾಗ ಅದನ್ನು ಹೇಳಿ ನಮ್ಮ ಡಾಕ್ಟರ್ MLA ಸಾಹೇಬ್ರಿಗೆ ಒಂದು ಮೆಚ್ಚುಗೆ ಮಾತಾಡಿ ಅವರು ಆಶೀರ್ವದಿಸಿ ಹೇಳಿದ್ರು, ಕುಣಿಗಲ್ ನೀರನ್ನು ನಾವು ಯಾವುದೂ ರಂಗನಾಥ್ ಅವರು ನಮ್ಗೆ ಮಾರಿಲ್ಲ, ನಮಗೆ 1 TMC Markonahalli ನೀರಿಗೆ ಅದನ್ನು ಖಚಿತಪಡಿಸಿ ಅದನ್ನು ಆರ್ಡ್ರ್ ತಗೊಂಡ್ಮೇಲೆ ನಮಗೆ 0.1% ನಮಗೆ ನಾಗಮಂಗಲಕ್ಕೆ ಕುಡಿಯೋಕ್ಕೆ ನೀರು ಕೊಡ್ತಾವ್ರೆ. ಹಾಗಾಗಿ ಡಾಕ್ಟರ್ ರಂಗನಾಥ್ಗೆ ಒಳ್ಳೇದಾಗಲಿ ಅಂತ ನಮ್ಮ ಪರಮಪೂಜ್ಯರು ಮೊನ್ನೆ ಹೋದ ವಾರ ಕನ್ನಡ ಭವನ ಉದ್ಘಾಟನೆ ಸಂದರ್ಭದಲ್ಲಿ ಆಶೀರ್ವಾದ ಮಾಡೋಗಿರ್ತಾರೆ.
ಇದು ವಿರೋಧ ಪಕ್ಷದವ್ರಿಗೆ ಅದ್ರ ಬಗ್ಗೆ ಅರಿವೇ ಇಲ್ಲ. ಏನಾಯಿತು, ನೀರು ಎಷ್ಟು ಬರ್ತದೆ, ಏನು ಬರ್ತದೆ, ರಾಮಯ್ಯನವರು ಏನು ಕಷ್ಟಪಟ್ಟರು, ಅದನ್ನು ನಾವು ನೀರು ಹರಿಸ್ಬೇಕು ಅನ್ನೋದ ಅದು ಅರಿವೇ ಇರಲಿಲ್ಲ. ಈಗ ಕುಣಿಗಲ್ ತಾಲೂಕು ಸದೃಢವಾಗಿ 3-4 ವರ್ಷದಿಂದ ತಾತ್ಕಾಲಿಕವಾಗಿ ನೀರು ಹರಿದು ತುಂಬ್ತಾ ಇತ್ತು. ಇದನ್ನು ಪರ್ಮನೆಂಟಾಗಿ ನೀರು ಹರಿಸ್ಬೇಕು ಅಂತ ಅಂದ್ಬಿಟ್ಟು ನಮ್ಮದು ಸಮ್ಮಿಶ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಲಿಂಕ್ ಕೆನಾಲ್ ಮಾಡಿಸ್ರು. ಅದನ್ನು ಇದೇ BJP government ಬಂದು ಕ್ಯಾನ್ಸಲ್ ಮಾಡಿದಾಗ ಒಬ್ಬ BJP ನಾಯಕ ಈ ತಾಲೂಕಿನವನು ಬಾಯಲ್ಲಿ ಹೋಗಿತ್ತೋ ಬಾಯಿ ಹೊಲ್ಕೊಂಬಿಟ್ಟಿದ್ರು ನಂಗೆ ಕಾಣ್ತದೆ. 4 ವರ್ಷ ಅದ್ರ ಬಗ್ಗೆ ಮಾತಾಡಲಿಲ್ಲ. ಈಗ ನಮ್ಮ ತಾಲೂಕಿನ ನೀರನ್ನ ಸಮಗ್ರ ನೀರಾವರಿ ತಾಲೂಕನ್ನ ಮಾಡಬೇಕು ಅಂತ ಈಗ ಹೊರಟಿರೋದು 3.25 TMC ನೀರು ನಮ್ಮ ಪಾಲಿಂದ ನಾವು ನೇರವಾಗಿ ನಾವು ಪಡ್ಕೋಬೇಕು ಅಂತ ಅಂದ್ಬಿಟ್ಟು ಈಗ 1,000 ಕೋಟಿ ರೂಗಳ ಅನುದಾನ ಅನುಮೋದನೆ ಎಲ್ಲ ಮತ್ತು ಸಂಪುಟದ ಇದರಲ್ಲಿ ಎಲ್ಲ ತಗೊಂಡು ಇನ್ನು 15 ದಿವಸದಲ್ಲಿ ಟೆಂಡರ್ ಪ್ರಕ್ರಿಯೆಯಲ್ಲಿದೆ. ಈ ತಾಲೂಕಿನ ಶಾಶ್ವತ ನೀರಾವರಿ ಯೋಜನೆ ಮಾಡಬೇಕು ಅಂತ ಹೊರಟಿದ್ದಾರೆ. ಅದೇ ರೀತಿ ಏತ ನೀರು, ಶ್ರೀರಂಗ ಏತ ನೀರಾವರಿ, ಅದು ಒಬ್ಬನಿಗೂ ಗೊತ್ತಿಲ್ಲ ವಿರೋಧ ಪಕ್ಷದವನಿಗೆ. ಅದನ್ನು ನಮ್ಮ MP ಸಾಹೇಬರು ಮತ್ತು ಶಾಸಕರು ಮಾಡಿ ಅದು ಮಾಗಡಿ ತಾಲೂಕಿಗೆ ನೀರು ಹೋಯ್ತದೆ. ಮಾಗಡಿ ತಾಲೂಕು ಪಾಕಿಸ್ತಾನದಲ್ಲಿ ಇಲ್ಲ ರೀ ವಿರೋಧ ಪಕ್ಷದವರೇ, ನಮ್ಮ ಕರ್ನಾಟಕದ ಒಂದಂಗ, ನಮ್ಮ ಅಣ್ಣ ತಮ್ಮದಿರು. ಹೇಮಾವತಿ ನೀರು ನಮ್ಮದು, ಅದು ಕುಣಿಗಲ್ಗೆ ಬಂದ ಮೇಲೆ ಮಾಗಡಿಗೆ ಹೋಗೋದು. ಕುಣಿಗಲ್ಗೆ ನಮ್ಮದು ಸಂಪೂರ್ಣ ತುಂಬಿದ ಮೇಲೆ ಮಾಗಡಿ ತಾಲೂಕು ಹೋಯ್ತದೆ. ಮಾಗಡಿ ತಾಲೂಕು ತುಂಬಿದ ಮೇಲೆ 19 ಕೆರೆಗಳು ನಮ್ಮ ಹುತ್ರಿದುರ್ಗ ಹೋಬಳಿನವು. ಆ ಮಾಗಡಿ ತಾಲೂಕು ಶ್ರೀರಂಗ ಏತ ನೀರಾವರಿ ನೀರು ಹೋದ್ಮೇಲೆ ಆ ನೀರು ನಮ್ಮ ತಾಲೂಕಿನ ಹುತ್ರಿದುರ್ಗ ಹೋಬಳಿ 19 ಕೆರೆಗಳು ಮತ್ತು ನಮ್ಮ ಕಸ್ಬಾ ಹೋಬಳಿಯ ಕಿತ್ನಾಮಂಗಲ, ಕುಂದೂರು, ಚನ್ನಾಪುರ ಈ ಕೆರೆಗಳಿಗೂ ಸಹ ಶ್ರೀರಂಗ ಏತ ನೀರಾವರಿಯಿಂದ ನಮ್ಮ ತಾಲೂಕಿಗೂ ಅನುಕೂಲ ಆಗ್ತದೆ ಅಂತ ವಿರೋಧ ಪಕ್ಷದವರು ಫಸ್ಟು ಮನಗಾಣಬೇಕು. ದುಡ್ಡು ಹೊಡೆಯೋಕೆ ಆದರೆ DK Shivakumar ಅವರು 1919ರಲ್ಲಿ ಡೆಲ್ಲಿ ಯಾವುದಪ್ಪ ಅದು ಜೈಲು, ಯಾವ್ದು ಸರ್ ಅದು ಜೈಲು? ಹೋಗ್ಬೇಕಾಗಿರಲಿಲ್ಲ. ಅಧಿಕಾರಕ್ಕೋ ದುಡ್ಡಿಂದ ಹೋಗಿದ್ರೆ BJPಗೆ ಹೋಗಿ ಅವತ್ತೇ ಉಪಮುಖ್ಯಮಂತ್ರಿ ಆಗ್ಬಿಡ್ತಿದ್ರು ಕಣ್ರೀ. ನಿಮ್ಮ ಪಕ್ಷಕ್ಕೆ ಬಂದು ನಮ್ಮ ಕಾಂಗ್ರೆಸ್ಸಲ್ಲಿ ಇರ್ತಿರ್ಲಿಲ್ಲ ಅವರು. ಎದುರ್ಕೊಂಡು ಕಳ್ತನ ದುಡ್ಡಿದ್ದಿದ್ರೆ ED IT ನಿಮ್ಗೆ ಎದುರ್ಕೊಂಡು ನಮ್ಮ ನಾಯಕರು ಅವತ್ತೇ BJPಗೆ ಸೇರಿಕೊಂಡು ಅವತ್ತೇ ಉಪಮುಖ್ಯಮಂತ್ರಿ ಆಗ್ಬಿಡ್ತಿದ್ರು. ಈ ನಮ್ಮಲ್ಲಿ ಒಂಚೂರು ನೀರು ಕೊಡಪ್ಪ. ನಾಯಕರು ಅಧಿಕಾರದ ಆಸೆದ ಹಣದ ಆಸೆ ಇದ್ದಿದ್ರೆ ಕಾಂಗ್ರೆಸ್ನಲ್ಲಿ ಇತ್ಕೊಂಡು ಈ ನಿಮ್ಮ ಮೋದಿ ನಿಮ್ಮ ಅಮಿತ್ ಶಾನ ಎದುರಿಸ್ತಕ್ಕಂಥ ಗುಂಡುಗಾರಿಕೆ ಇರೋ ಮನುಷ್ಯ ಆಗಿರೋದಕ್ಕೆ ಕಾಂಗ್ರೆಸ್ನಲ್ಲಿ ಉಳ್ಕೊಂಡಿದ್ದಿದ್ದು. ಇಲ್ಲ ಅಂದಿದ್ರೆ ನಿಮ್ಮ ವಿರೋಧ ಪಕ್ಷ ನಾಯಕರು ಕಾಂಗ್ರೆಸ್ನಿಂದ ಎಲ್ಲ ಅನುಭವಿಸ್ತೋರು ಈಗ ಓಡೋಗಿ ಅವ್ರ ಮನೆ ಬಾಗಿಲಲ್ಲಿ ನಿಂತವ್ರಲ್ಲ, ಆ ಥರ ನಮ್ಮ ನಾಯಕರು ಯಾವತ್ತೂ ಆ ಕೆಲಸ ಮಾಡಲ್ಲ. ಕಾಂಗ್ರೆಸ್ ಪಕ್ಷನ ಸದೃಢವಾಗಿ ಬೆಳೆಸ್ತಾವ್ರೆ, ಅವರಿಗೆ ಹಣಕಾಸಿನ ಅವಶ್ಯಕತೆ ಇಲ್ಲ. ಅವರು ಹುಟ್ತಾ ಎಲ್ಲರೂ ಕೂಡ 1947ರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿರೋದು. ಆವಾಗೆಲ್ಲ ನಮ್ಮ ಅಪ್ಪಂದರು, ನಮ್ಮ ತಾತಂದರು, ನಿಮ್ಮ ತಾತಂದ್ರುಗಳು ಎಲ್ಲರೂ ಕೂಲಿ ಮಾಡ್ಕೊಂಡೇ ಇನ್ನೊಬ್ಬರ ಕೈ ಕೆಳಗೆ ಬದುಕ್ತಾ ಇದ್ದಿದ್ದು. ಯಾರೂ ಶ್ರೀಮಂತರಲ್ಲ, ಯಾರೂ ಜಮೀನ್ದಾರರಲ್ಲ, ಎಲ್ಲ ಗ್ರಾಜುಯಲ್ಲಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಮೇಲ್ ಬಂದು ಅವರವರ ವೃತ್ತಿ ಜೀವನದಿಂದ ಮುಂದುವರೆದಿರೋದು. ನಾವು ಇಲ್ಲಿರೋರೆಲ್ಲರೂ ಕೂಡ ನಾವು ಬೈ ಬರ್ತಲ್ಲಿ ಎಲ್ಲ ನಾವು ಬೇಗೂರಿಂದ ಕುಣಿಗಲ್ಲಿಗೆ ಬರಬೇಕು ಅಂದರೆ ರಸ್ತೆನೇ ನೋಡಿರಲಿಲ್ಲ.
ಸೈಕಲ್ ಬರೋಕ್ಕೆ ದಾರಿ ಇರಲಿಲ್ಲ, ಕೇವಲ 3 ಕಿಲೋಮೀಟ್ರ್ ಇರ್ತಕ್ಕಂಥದ್ದು ಬೇಗೂರಿಗೂ ಕುಣಿಗಲ್ಗೂ. ಇವತ್ತು ಹಂತ ಹಂತವಾಗಿ ಗ್ರ್ಯಾಜುಯಲ್ ಆಗಿ ಅವರು ಬಿಸ್ನೆಸ್, ಅವರವ್ರ ವೃತ್ತಿ ಮೇಲೆ ಅವರವ್ರವರು ಮುಂದುವರಿತಾರೆ. ಈ ಪ್ರಾಪರ್ಟಿ ಇರೋದು ಯಾರ ಹೆಸರಲ್ಲಿ? ಪಶುಸಂಗೋಪನಾ ಇಲಾಖೆಗೆ ಹೆಸರಲ್ಲಿ ಇರೋದು. ನಾವು ಇದು ಯಾವುದೋ ಟೌನ್ ಪ್ಲಾನ್ಶಿಪ್ ಕೊಡಬೇಕು ಅಂತ ಅಂದಾಗ ನಗರಾಭಿವೃದ್ಧಿ ಖಾತೆಗೆ ಬದಲಾವಣೆ ಆಗಬೇಕು. ಅದು ಬದಲಾವಣೆ ಆಗಬೇಕು ಅಂತ ಅಂದಾಗ ಈ ಖಾತೆಯಿಂದ ಆ ಖಾತೆಗೆ ಬದಲಾವಣೆ ಆಗಬೇಕಂದ್ರೆ ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆಗಬೇಕು. ಕ್ಯಾಬಿನೆಟಲ್ಲಿ ಅಪ್ರೂವಲ್ ಆದಮೇಲೆ ಥ್ರೂ DCಗೆ ಅದು ಕನ್ವರ್ಷನ್ಸ್ಗೆ ಅದು ಮತ್ತು ಡಾಕ್ಯುಮೆಂಟ್ಸು ಚೇಂಜಸ್ಗೆ ಹೋಗ್ಬೇಕು. ಇದ್ರ ಬಗ್ಗೆ ಅದು ಸಣ್ಣ ಅರಿವು ಕೂಡ ಇಲ್ಲ. ಆಮೇಲೆ ಇದು ಪಶುಸಂಗೋಪನಾ ಇಲಾಖೆದು ಈ ಪ್ರಾಪರ್ಟಿ ಎಲ್ಲೆಲ್ಲಿದೆ ಅಂತ ಅಂದ್ಬಿಟ್ಟು ನಮ್ಮ ವಿರೋಧ ಪಕ್ಷದ ನಾಯಕರಿಗೆ ಇವತ್ತು ಗೊತ್ತಿಲ್ಲ. 414 ಎಕರೆನಲ್ಲಿ ಏರೂರು ಕಾವಲು ಬೈಪಾಸಲ್ಲಿದೆ. ನಮ್ಮವ್ರಿಗೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಅದು. ಎಷ್ಟು ಎಕರೆ ಇದೆ? 40 ಎಕರೆ ಬೈಪಾಸಲ್ಲಿದೆ, ಏರೂರು ಬೈಪಾಸ್. ಇನ್ನು 100 ಎಕರೆ ನಮ್ಮ ಸನ್ಮಿತ್ರರು ಇಲ್ಲಿ ನಮ್ಮ ಬಿಳಿದೇವಾಲಯ ಪಂಚಾಯತಿಯವರು ಇಲ್ಲಿ ಎಲ್ಲ ಬಂದಿದ್ದಾರೆ, ಪಾಂಡುರಂಗಯ್ಯ, ಶೇಖರಪ್ಪ ಅವರು. 100 ಎಕರೆ ಅಲ್ಲಿ ಕುಣಿಗಲ್ ಕೆರೆ ಕೋಡಿ ಬಿದ್ದು ಬೀಳ್ತದಲ್ಲ ಚೌಧರಿ ಪಳ್ಯ, ಆ ಬಲಭಾಗಕ್ಕೆ 100 ಎಕರೆ ಇದೆ. ಅಲ್ಲಿ ಹುಲ್ಲು ಬೆಳೀತಾ ಇಲ್ಲ. ಈ ಜಮೀನು ಯಾರಿಗೂ ಉಪಯೋಗ ಆಗ್ತದೆ? ಯಾವನೋ ಹಿಂದಿ ಮಾತಾಡೋನೋ, ಇನ್ನು ನಾರ್ತ್ ಇಂಡಿಯಾದವನ್ನೋ ವಶದಲ್ಲಿ ನಮ್ಮ ಪ್ರಾಪರ್ಟಿ ಅವ್ರ ವಶದಲ್ಲಿದೆ. ಇದ್ರ ಬಗ್ಗೆ ಗೊತ್ತಿಲ್ಲ. ಆಮೇಲೆ ನಮ್ಮ ನ್ಯಾಯಾಂಗದ ನ್ಯಾಯಾಧೀಶರು ಮತ್ತು ನಮ್ಮ ಸನ್ಮಿತ್ರಗಳು ಇದು ವಕೀಲರ ಸಂಘದವರೆಲ್ಲ ಮೊನ್ನೆ ಪ್ರೊಸೆಷನ್ಗೆ ಬೈಗೆ ಅವರು ಬೆಂಬಲ ಸೂಚಿಸಿದ್ರಂತೆ. ಸ್ವಾಮಿ, ನಿಮ್ಮ ಕೋರ್ಟ್ ಇರೋದು, ನಿಮ್ಮ ಜಡ್ಜ್ಗಳು ಒಂದೊಂದು ಎಕರೆಯಲ್ಲಿ ಇದೆಯಲ್ರಿ ಒಂದೊಂದು ಮನೆ, ಅದು ಯಾವ್ದ್ರಿ ಪ್ರಾಪರ್ಟಿ? ಕುದುರೆ ಫಾರಮ್ದ್ರಿ ಅದನ್ನು, ಶೆಡ್ ಫಾರಮ್ದು. ಅದನ್ನು ಯಾಕ್ರಿ ಉಪಯೋಗಿಸ್ಕೊತಾ ಇದ್ದೀರ ಹಂಗಾರೆ? ಖಾಲಿ ಮಾಡಿಬಿಡಿ ಇವತ್ತೇ. ಎರಡನೇದು KSRTC bus stand, ಮೂರನೇದು IB PWD office. ಈ ತಾಲೂಕಿನ ನಮ್ಮ ಡಿಗ್ರಿ ಕಾಲೇಜು ಒಂದು ಏನು ವಿದ್ಯಾಲಯ ಇದೆ, ನಮ್ಮ ಮಕ್ಳುಗಳಿರ್ಬೋದು, ನಿಮ್ಮ ಮಕ್ಳುಗಳಿರ್ಬೋದು, ಮೊನ್ನೆ ಪ್ರೊಸೆಷನ್ಗೆ ಇದು ಒಂದು ರ್ಯಾಲಿ ಮಾಡೋದಕ್ಕೆ ಆ ಡಿಗ್ರಿ ಕಾಲೇಜ್ ಮಕ್ಳುಗಳ್ನ ನೀವು ಉಪಯೋಗಿಸ್ಕೊತೀರಾ ಅಂತಂದರೆ ಇನ್ನೆಷ್ಟು ಕೀಳು ಮಟ್ಟದ ರಾಜಕೀಯ ಮಾಡ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಈ ತಾಲೂಕಿನ ನಮ್ಮ ವಿರೋಧ ಪಕ್ಷದ ನಾಯಕರುಗಳನ್ನ ಮನಗಾಣಬೇಕಾಗ್ತದೆ. ನಾವು ಹೋರಾಟ ಮಾಡ್ತಾ ಇರೋದು ಯಾರಿಗೆ? MP ಅವರು, MLA ಅವರು. ಈ ತಾಲೂಕಿನ ವಿದ್ಯೆ ಇದು ಅದೇ ಡಿಗ್ರಿ ಕಾಲೇಜಲ್ಲಿ ಏನು ಪ್ರೊಸೆಷನ್ ಹೋಗಿದ್ರಲ್ಲ ಆ ಹುಡುಗರುಗಳು, ಅವ್ರುಗಳಿಗೆ ಉದ್ಯೋಗ ಕಲ್ಪ್ಸೋಕ್ಕೆ. ನಿಮಗೋಸ್ಕರ ಕಣ್ರಪ್ಪ ಮರೇ, ಯಾರ್ಯಾರು ಸ್ಟ್ರೈಕ್ ಹೋಗಿದ್ರಲ್ಲೋ ನಿಮಗೆಲ್ಲ ಕೆಲಸ ಕೊಡಬೇಕು, ನಿಮಗೊಂದು ಒಳ್ಳೆ ದಾರಿ ತರಬೇಕು, ನಿಮ್ಮ ಮನೆಗಳಿಗೆ ಏನಾರು ಒಂದು ಒಳ್ಳೇದು ಮಾಡಬೇಕು ಅಂತ ಕಣಪ್ಪ MP ಅವರು, MLA ಅವರು ಒಂದು ಏನಾರು ಒಂದು ಒಳ್ಳೆ ಪ್ರಯತ್ನ ಮಾಡ್ತಾ ಇರೋದು. ಇದನ್ನು ಮನಗಾಣದಂಥ ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಸುಮ್ಮನೆ ಟೀಕೆ ಟಿಪ್ಪಣಿ.